ಎಲ್ಲಿ ಅನ್ಯಾಯ ಆಗಿದ್ದಾಗ ನ್ಯಾಯ ಸಿಗಲ್ವ ಆಗ ಉಪವಾಸ ಸತ್ಯಾಗ್ರಹ ಅನಿವಾರ್ಯ ಈ ಭಾರತದ ಒಂದು ವ್ಯವಸ್ಥೆಯಲ್ಲಿ. ಯಾವಾಗ ನಮ್ಮ ಹಿಂದುತ್ವ ಚಳವಳಿಯನ್ನು ಬಿಜೆಪಿ ವಹಿಸ್ಕೋತಾ ಲಾಭ ತಗೊಳಕ್ಕೆ ಪ್ರಯತ್ನ ಮಾಡುತ್ತಾ, ಆಗ ನಾವು ವಿಮುಖರಾದವು. ಮೂವತ್ತೇಳು ದಿನ ಜೈಲು ಮುಗೀತು, ಮತ್ತೆ ವಾಪಸ್ ಬಂದು ಹಿಂದೂ ಮುಖವಾಡ ಹಾಕೊಂಡು ಬಿಜೆಪಿ ಅವರು ಇದ್ರಲ್ಲ ಅವರೆಲ್ಲ ಕಟ್ಟಿ ಹಾಕಿ ಪ್ರಯತ್ನ ಮಾಡಿದ್ರು. ಇಡೀ ಪೊಲೀಸ್ ಇಲಾಖೆಯನ್ನು ಬಿಟ್ಟು ಒಂದು ಉಪವಾಸ ಸತ್ಯಾಗ್ರಹ ಘೋಷಣೆ ಮಾಡಿದ ತಕ್ಷಣ ಅಲ್ಲಿ ಆಂಬುಲೆನ್ಸ್ ಇರಬೇಕು, ಅಲ್ಲಿ ಎರಡು ಪೊಲೀಸ್ ಇರಬೇಕು, ಇದು ಕ್ರಮ. ಮೂರು ದಿನ ನಾನು ಒಂದು ಕಡೆ ಕೂತಿದ್ದೀನಿ, ಪೊಲೀಸ್ ಇಲ್ಲ, ಆಂಬುಲೆನ್ಸ್ ಇಲ್ಲ, ಯಾವುದೂ ಇಲ್ಲದಾಗ ನಾವು ಸಾಯುವ ಪರಿಸ್ಥಿತಿ ಬಂದಾಗ ಪ್ರಕೃತಿಯಲ್ಲಿ ಒಂದು ಸತ್ಯ ಉಂಟು, ಧರ್ಮ ಉಂಟು, ನ್ಯಾಯ ಉಂಟು, ಅದು ದೇವರುಂಟು. ನಮ್ಗೆ ಅಲ್ಲಿ ಗೊತ್ತಾಗಿದ್ದು ಆಗ. ಉಪವಾಸ ಸತ್ಯಾಗ್ರಹ ಆರಂಭ ಮಾಡ್ಬೇಕಾದ್ರೆ ಎಲ್ಲವನ್ನ ಬಿಟ್ಟು, ಅಂದ್ರೆ ಎಲ್ಲವನ್ನ ಬಿಡ್ಬೇಕವ, ಸಮಾಜವನ್ನ ಬಿಡಬೇಕು, ಮನೆಯವರನ್ನ ಬಿಡಬೇಕು, ಎಲ್ಲವನ್ನ ಬಿಟ್ಟು ಅಲ್ಲಿ ಕೂತ್ಕೋಬೇಕವ. ಮೂರು ದಿನದ ಉಪವಾಸ ನಂತರ ಎಲ್ಲ ಆಫೀಸರ್ಸ್ಗಳು ಬಂದ್ರು. ಅಷ್ಟು ಡಾಕ್ಯುಮೆಂಟ್ ನಾವು ಮೊದಲು ಪೇಪರ್ ವರ್ಕ್ ಮಾಡಿದ್ದೇವೆ. ಇಲ್ಲಾಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಪೊಲೀಸ್ ಇಲಾಖೆ ಬರ್ತದೆ, ಆತ್ಮಹತ್ಯೆ ಯತ್ನ ಕೇಸ್ ಅಂತ ಹಾಕ್ತಾರೆ. ತಪ್ಪು ಉಪವಾಸ ಸತ್ಯಾಗ್ರಹ ಅಂದ್ರೆ ಈಗ ಆಹಾರ ಮಾಡೋದು ಗೊತ್ತಾಗದಾಗೆ ಮೋಸ ಮಾಡಿ ಉಪವಾಸ ಅದು ಒಳಗೆ ಹೋಗ್ತಾರೆ.
ಮೋಸ ಮಾಡು ಮೋಸ ಮಾಡಿ
ಅಂದ್ರೆ ಇದು ಪ್ರಚಾರಕ್ಕಾಗಿ ಮಾಡ್ತಾ ಇದ್ದಾರೆ ಅಂತ ಅವ್ರು ತಿಳ್ಕೊಂಡಿದ್ರು. ನಾವು ವಿಚಾರಕ್ಕಾಗಿ ಮಾಡಿದ್ದು. ಅಲ್ಲಿ ಪಿಂಡ ಬಿಡ್ತಾರೆ, ಜೀವಂತ ಇದ್ದವರಿಗೆ ಪಿಂಡ ಬಿಡುದು ಅಂದ್ರೆ ಇದೆಲ್ಲ ಸ್ವಲ್ಪ ಅತಿರೇಕ ಮೂಢನಂಬಿಕೆ. ನಮಗೆ ನಂಬಿಕೆ ಇದೆ, ದೇವರಿದ್ದಾರೆ, ನಾವು ಮಂಜುನಾಥನನ್ನು ಒಪ್ತೀವಿ, ಆ ಮಹಾವೀರನನ್ನು ಒಪ್ತೀವಿ, ಬಾಹುಬಲಿಯನ್ನು ಒಪ್ತೀವಿ. ಆದ್ರೆ ನಮ್ಮ ಹೊಟ್ಟೆಪಾಡಿಗಾಗಿ ನಾವೇ ಜೀವನ ಮಾಡ್ಬೇಕಾ?
ಸುಮ್
ಯಾವ ದೇವರು ತಂದು ಕೊಡಲ್ಲ. ನನ್ನ ದೇಹವನ್ನ ನಾನು ಬಿಟ್ಟು ಹೋಗ್ಬೇಕಷ್ಟೇ, ಅದೇ ದೊಡ್ಡ ಸಾಧನೆ, ಅದೇ ಒಂದು ದೊಡ್ಡ ಪವಾಡ. ನನ್ನ ಮರಣವನ್ನು ನಾನು ನೋಡ್ಬೇಕು ಹೊರತು ನನ್ನ ಮರಣವನ್ನು ಇನ್ನೊಬ್ಬ ನೋಡುದಲ್ಲ. ಈ ಕಡೆ ನೋಟ್ ಕೊಟ್ರೆ ಆ ಕಡೆ ರುದ್ರಾಕ್ಷಿ ಬರ್ತದೆ, ಸರಿ ಅಪ್ಪ ನಾನು ಕಲ್ಲು ಕೊಡ್ತೇನೆ, ನನಗೆ ನೋಟ್ ಮಾಡಿ ಕೊಡ್ಲಿವ, ನಿಮ್ಗೆ ಯಾಕೆ ಬೇಕ್ರಿ, ನೀವು ವ್ಯವಹಾರ ಮಾಡುವವರು, ನಿಮ್ಗೆ ಇದೆಲ್ಲ ಯಾಕೆ ಕಿರಿಕಿರಿ ಆಗಿದ್ರು? ಹಾಗಾದ್ರೆ ಇವರೆಲ್ಲ ವ್ಯವಹಾರ ಮಾಡ್ಕೊಂಡು ಇವ್ರು ಏನ್ ಬೇಕಾದ್ರೂ ಮಾಡ್ಬೋದು, ನಾವು ಮಾತ್ರ ವ್ಯವಹಾರದವರು, ನಮ್ಗೆ ಏನ್ ಮಾಡ್ಲಿಕ್ಕಿಲ್ಲ. ವೀರೇಂದ್ರ ಹೆಗ್ಗಡೆ ಅವರಿಗೆ ಒಂದು ಅವಕಾಶ ಉಂಟು, ಸಂಸದರಾಗಿದ್ದಾರೆ, ಈಗಲಾದ್ರೂ ಮಾಡ್ಬೋದಲ್ಲ. ಒಂದು ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸರ್ಕಾರಿ ಆಸ್ಪತ್ರೆ. ನಮ್ಮ ಮಾತುಕತೆಗೆ ಬಂದಾಗ ನನಗೆ ಒಂದು ನನ್ನ ಹೋಟ್ಲಿಗೆ ಇಪ್ಪತ್ತೈದು ಜನರು ಒಟ್ಟಿಗೆ ಆಗಿ ರಾತ್ರಿ ಹತ್ತು ಗಂಟೆಗೆ ಹೊಕ್ಲಿಕ್ಕಿದ್ರು.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಮೂಡಬಿದ್ರೆಗೆ ಬಂದಿದ್ದೀವಿ. ಇವತ್ತು ನಮ್ಮ ಜೊತೆ ಇರುವವರು ಸುದತ್ತ ಜೈನ್ ಅಂತ. ಅವರು ಸಾಮಾಜಿಕ ಹೋರಾಟಗಾರರು, ನೈಜ ಹೋರಾಟಗಾರರು, ಕಠಿಣ ಹೋರಾಟ ಮಾಡಿದವರು. ಅವರ ಜೊತೆ ಇವತ್ತು ಮಾತಾಡೋಣ. ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮ ಬಗ್ಗೆ ಕೆಲವೊಂದು ವಿಚಾರ ನಾವು ಕೇಳಿದ್ದೇವೆ. ಉಪವಾಸ ಸತ್ಯಾಗ್ರಹ ಎಲ್ಲ ಮಾಡ್ತಾ ಇದ್ರಂತೆ ಕಠಿಣವಾಗಿ, ಹೌದಾ ಸರ್? ಯಾವ ರೀತಿಯಲ್ಲೆಲ್ಲ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ರಿ?
ಸಮಾಜದಲ್ಲಿ ಭಾರತದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ್ದು ಉಪವಾಸ ಸತ್ಯಾಗ್ರಹಕ್ಕೆ ಮಾತ್ರ. ಇವತ್ತು ಉದಾಹರಣೆ ಅದಕ್ಕೆ ಹಲವಾರು ಹೋರಾಟಗಳನ್ನ ನಾವು ಹೇಳ್ಬೋದು. ಹೋರಾಟಕ್ಕೆ ಕಡಿವಾಣ ಆಗುವಂಥದ್ದು, ಪೊಲೀಸ್ ಇಲಾಖೆ ವಿವಿಧ ರೀತಿಯಲ್ಲಿ ಕಟ್ಟಿ ಹಾಕುವ ಪ್ರಯತ್ನ ಮಾಡ್ತದೆ. ಆದರೆ ಉಪವಾಸ ಸತ್ಯಾಗ್ರಹಕ್ಕೆ ಒಂದು ಕಟ್ಟಿ ಹಾಕಲಿಕ್ಕೆ ಆಗೋದಿಲ್ಲ ಯಾವುದೇ ಚಳವಳಿಯಲ್ಲೂ. ಈ ಚಳವಳಿ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಯಾವಾಗ ಇಲ್ಲಿ ನ್ಯಾಯ ಸಿಗಲ್ವೋ ಆಗ ಕಠಿಣ ಹಂತ ತಲುಪುವುದು ಉಪವಾಸ ಸತ್ಯಾಗ್ರಹ. ಅದು ಮಾಡಿದ್ದೇನೆ ಸುಮಾರು ವಿಷಯದಲ್ಲಿ. ಅಂದರೆ ಈಗ ಒಂದು ಕಾರ್ಮಿಕರ ಚಳವಳಿ ಇರ್ಬೋದು, ಅಥವಾ ಹಿಂದುತ್ವ ಚಳವಳಿಯಲ್ಲೂ ಕೂಡ ಉಪವಾಸ ಸತ್ಯಾಗ್ರಹ ನಡೆದಿದೆ. ಕೇಸರಿ ಶಾಲು ಹಾಕೊಂಡು ಕೂಡ ಕೂತಿದ್ದೇವೆ. ನಾವು ಹೇಳುವಂಥದ್ದಷ್ಟೇ, ಎಲ್ಲಿ ಅನ್ಯಾಯ ಆಗಿದ್ದಾಗ ನ್ಯಾಯ ಸಿಗಲ್ವೋ ಆಗ ಉಪವಾಸ ಸತ್ಯಾಗ್ರಹ ಅನಿವಾರ್ಯ ಈ ಭಾರತದ ಒಂದು ವ್ಯವಸ್ಥೆಯಲ್ಲಿ. ಬರೀ ಹೊಡೆದಾಟ ಬಡದಾಟ ಮಾಡಿಕೊಂಡ್ರೆ ರೌಡಿ ಲಿಸ್ಟ್ ಬರ್ತದೆ, ರೌಡಿ ಪಟ್ಟ ಬರ್ತದೆ.
ಹೌದು ಹೌದು ಹೌದು
ಯಾಕಂದ್ರೆ ಹಲವಾರು ಒಂದು ಎರಡು ಮೊಕದ್ದಮೆ, ಮೂರನೇ ಮೊಕದ್ದಮೆ ಬಂದಾಗ ಆಟೋಮೆಟಿಕ್ಕಾಗಿ ರೌಡಿ ಲಿಸ್ಟ್ ಓಪನ್ ಆಗಿದೆ. ಈಗಿನ ಕಾನೂನು ಹಾಗೆ ಆಗಿದೆ. ಭಾರತದ ಕಾನೂನು ಬ್ರಿಟಿಷ್ ಕಾನೂನು ಆಗಿದೆ, ಅದನ್ನು ಜಾರಿ ಮಾಡಿದವರು ಕೂಡ ನಮ್ಮವರೇ.
ಹ್ಞೂ
ಆ ಪರಿಸ್ಥಿತಿ ಬಂದಿದೆ. ಈಗ ಚಳುವಳಿಗಾರನ ಕಟ್ಟಿ ಹಾಕುವಂಥ ಪ್ರಯತ್ನ ಎಲ್ಲ ರೀತಿಯಲ್ಲೂ ನಡೆದಿದೆ. ಹಾಗಂತ ಆ ವಿಷಯಕ್ಕೆ ನಾವು ಹೆದರ್ಕೊಂಡು ಇವತ್ತು ಸುಮ್ಮನೆ ಕೂತವರಲ್ಲ. ಸಮಾಜದೊಟ್ಟಿಗೆ ಎಲ್ಲ ವ್ಯವಸ್ಥೆಯಲ್ಲಿ ಎಲ್ಲ ಚಳುವಳಿಯನ್ನು ನೋಡಿ, ಎಲ್ಲ ವಿಚಾರವನ್ನು ನೋಡಿ ಸಮಾಜದಲ್ಲಿರಬೇಕಾದಂಥ ಮೂಲಭೂತ ಸೌಕರ್ಯಗಳು ಈ ವಿಷಯದಲ್ಲಿ ಆದ್ಯತೆ ಕೊಡದ ಕಾರಣ, ಯಾವುದೇ ಒಂದು ಸಂಘಟನೆಗಳಿರಲಿ, ಯಾವುದೇ ಒಂದು ವ್ಯವಸ್ಥೆಗಳಿರಲಿ ಒತ್ತು ನೀಡದ ಕಾರಣ ನಾವು ಸ್ವಲ್ಪ ವಿಮುಖರಾಗಿ ಆರಾಮಾಗಿದ್ದೇವೆ. ಈಗ
ನೀವು ಜೈನ ಧರ್ಮದವರು. ಈಗ ಕೆಲವೊಂದು ವಿಚಾರದಲ್ಲಿ ಬಂತು ಜೈನರು ದ ಹಿಂದೂಗಳು ಒಂದು ಅಂತ. ಆದರೆ ಅದಕ್ಕೆ ಪೂರಕವಾಗಿರುವಂಥ ಯಾವುದೇ ಒಂದು ಚಳುವಳಿ ಆಗಲಿ ಹೋರಾಟ ಆಗಲಿ ಮಾಡಿದವರಲ್ಲಿ ಬೆರಳೆಣಿಕೆ ಜನ ಅಷ್ಟೇ ಸಿಗ್ಬೋದು. ಅದರಲ್ಲಿ ನೀವು ಕೂಡ ಒಬ್ಬರು. ಹಿಂದುತ್ವಕ್ಕಾಗಿ ಕೂಡ ನೀವು ಹೋರಾಟ ಮಾಡಿದ್ದೀರಾ. ಈಗ ಯಾಕೆ ಹಿಂದುತ್ವ ನಾಯಕರ ಜೊತೆ ಏನಾದರೂ ಅಸಮಾಧಾನದಿಂದ ಹೊರಗೆ ಬಂದ್ರ, ಅಲ್ಲ ಇನ್ನು ಸಾಕು ಅಂತ ವಾಪಸ್ ಬಂದ್ರ?
ಹಿಂದೂ ತ್ವಕ್ಕಾಗಿ ಹೋರಾಟ ಮಾಡುವಂಥ ವ್ಯಕ್ತಿಗಳು ನಾನು ಸುಮಾರು ಜನ ನೋಡಿದ್ದೇನೆ.
ಹ್ಮ್ ಹ್ಮ್
ಎಲ್ಲರೊಟ್ಟಿಗೆ ನಾನು ಗುರುಸ್ಕೊಂಡು ಎಲ್ಲರೊಟ್ಟಿಗೆ ಕೆಲಸ ಮಾಡಿಯೇ ಬಂದವ, ಸಾಮಾನ್ಯ ಕಾರ್ಯಕರ್ತನಾಗಿ ಬಂದವ.
ಹ್ಮ್
ನಾವೇನು ನಾಯಕರಾಗಿ ಈಗ ನಾವು ಸುಮಾರು ಜನ ನೋಡ್ತೀವಿ, ಹಿಂದುತ್ವ ನಾಯಕ ಹಿಂದುತ್ವ ನಾಯಕ, ನಾವು ಆ ರೀತಿ ಬಂದವರಲ್ಲ. ನಾವು ಸಾಮಾನ್ಯ ಕಾರ್ಯಕರ್ತರಾಗಿ ನಾಯಕರನ್ನು ಬೆಂಬಲಿಸಿದವರು, ನಾಯಕರನ್ನು ಹುಟ್ಟಿ ಹಾಕಿದವರು ಅಂತ ಹೇಳ್ಬೋದು. ಅದರಲ್ಲಿ ನಾವು ಪ್ರಮುಖವಾಗಿ ನೋಡುವಂಥದ್ದು ಯಾರು ಸತ್ಯದ ಪರವಾಗಿ ಹೋರಾಟ ಮಾಡ್ತಿದ್ರು, ಯಾವುದು ನ್ಯಾಯದ ಪರವಾಗಿ ಹೋರಾಟ. ಇಲ್ಲಿ ಬಂದದ್ದಿಷ್ಟೇ, ಯಾವಾಗ ನಮ್ಮ ಹಿಂದುತ್ವ ಚಳವಳಿಯನ್ನು ಬಿ ಜೆ ಪಿ ವಹಿಸ್ಕೋತ ಲಾಭ ತಗೊಳಕ್ಕೆ ಪ್ರಯತ್ನ ಮಾಡುತ್ತಾ, ಆಗ ನಾವು ವಿಮುಖರಾದವು.
ಹ್ಮ್
ಅಂದರೆ ನಮ್ಮ ಹೋರಾಟ, ನಮ್ಮ ಚಳವಳಿ, ನಮ್ಮ ವ್ಯವಸ್ಥೆ ಇವತ್ತು ಬಿ ಜೆ ಪಿಗೆ ಹೋಗ್ತಾ ಉಂಟು, ತಪ್ಪು ದಾರಿ ಹೋಗ್ತಾ ಉಂಟು. ಆಗ ನಾನು ವಿಮುಖನಾದೆ. ವಿಮುಖನಾಗುವ ನಾನು ಸುಮಾರು ನಮ್ಮ ಒಟ್ಟಿಗೆ ನಾಯಕತ್ವ ಇದ್ದವ್ರ ಜೊತೆ ನಾನು ಸ್ವಲ್ಪ ಮುನಿಸು ಬರುವಂಥ ಪರಿಸ್ಥಿತಿ ಬಂದಿದೆ. ಎದುರಿಸಿದ್ವು. ಎದುರಿಸಿ ಆಮೇಲೆ ನಮ್ಮದೇ ಆದಂಥ ಒಂದು ಅಖಿಲ ಭಾರತ ಕಾರ್ಮಿಕ ಸಂಘ ಅಂತ ಸ್ವತಂತ್ರ ಸಂಘಟನೆ ಕಟ್ಟಿದ್ವು. ಅದರಲ್ಲಿ ಭಾಳ ರೀತಿಯ ವಿವಿಧ ರೀತಿಯಲ್ಲಿ ಹೋರಾಟ ಆಯಿತು. ಅದು ಆಗಲಿಕ್ಕೆ ಕಾರಣ ಇಷ್ಟೇ, ಪೊಲೀಸ್ ಇಲಾಖೆ ನಮ್ಮ ಮೇಲೆ, ಚಳವಳಿಯ ಮೇಲೆ, ಹಿಂದುತ್ವ ಚಳವಳಿ ಮೇಲೆ ನನ್ನ ಮೇಲೆ ಒಂದು ಎರಡು ಮೂರು ಎಫ್ ಐ ಆರ್ ಮಾಡಿ ನಾನು ಜೈಲಿಗೆ ಹೋದೆ. ಮೂವತ್ತೇಳು ದಿನ ಜೈಲಿಗೆ ಹೋದಾಗ ಗೊತ್ತಾಯಿತು, ಪೊಲೀಸರು ನನ್ನ ಮೇಲೆ ಹಲ್ಲೆ ಮಾಡಿದ್ರು. ಆ ಠಾಣೆಯಲ್ಲಿ ಹೊಡೆದದಕ್ಕೆ ದಾಖಲೇ ಇಲ್ಲ.
ಹ್ಮ್
ಅದಕ್ಕೆ ದಾಖಲೆ ಕೊಟ್ಟರೆ ನಾವು ಇಲ್ಲಿಗೆ ಇಲ್ಲಿಗೆ ಜಡ್ಜ್ ಹತ್ರ ಹೋಗೋ ಪರಿಸ್ಥಿತಿ ಇರಲ್ಲ. ಯಾಕಂದರೆ ಕೊಂಡೋಗ್ಲಿಕ್ಕೆ ಇರುವುದು ಅಂತಿಮ ಪೊಲೀಸರೇ. ಅವನು ಜಡ್ಜಿ ಮುಂದೆ ಹೇಳಬೇಕಾದ್ರೆ ಅಲ್ಲಿ ನನಗೆ ಹೋಗಬೇಕಲ್ಲ, ಅಲ್ಲಿ ನನಗೆ ಕೊಂಡೋಗೋದು ಯಾರು?
ಹೌದು,
ಪೊಲೀಸರು ಕೊಂಡೋಗ್ಬೇಕು. ಹಾಗಾಗಿ ಅಲ್ಲಿ ಗೊತ್ತಾಯ್ತು ನನಗೆ. ಆಗ ನಾನು ಹೇಳಿದೆ ಪೊಲೀಸರ, ಇನ್ನು ಮುಂದೆ ನಾನು ಹೊಡೆದಾಟ ಬಡದಾಟದ ಚಳವಳಿ ಇಲ್ಲ, ಇನ್ನು ಉಪವಾಸ ಸತ್ಯಾಗ್ರಹ ಸ್ಟಾರ್ಟ್ ಮಾಡ್ತೇವೆ ಅಂತ. ಹಾಗೆ ಮೂವತ್ತೇಳು ದಿನ ಜೈಲು ಮುಗೀತು, ಮತ್ತೆ ವಾಪಸ್ ಬಂದು ಹೊರಗೆ ಬಂದು ನಮ್ಮದೇ ಆದಂಥ ಒಂದು ಸಾಮ್ರಾಜ್ಯ ಕಟ್ಟಿದ್ವು. ಅದರಲ್ಲಿ ನಮ್ಮೊಟ್ಟಿಗೆ ಇದ್ದಂಥ ಹಳೆಯ ಹಿಂದೂ ಹುಲಿಗಳು, ಅದರಲ್ಲಿ ಪ್ರವೀಣ್ ವಾಲ್ಕೆ ಇರ್ಬೋದು, ವಿವಿಧ ರೀತಿಯ ಮುಖಂಡರನ್ನು ಸೇರಿಸಿ ಭಾಳ ದೊಡ್ಡ ಕಾರ್ಯಕ್ರಮವನ್ನೇ ನಾವು ಮಾಲಕರ ಮತ್ತು ಕಾರ್ಮಿಕರ ಸಮಾವೇಶ ಅಂತ ಕೇಂದ್ರ ಮೈದಾನದಲ್ಲಿ ಮಾಡಿದ್ವು. ಅದನ್ನು ಕಟ್ಟಿ ಹಾಕುವ ಪ್ರಯತ್ನ ನಮ್ಮ ಏನು ಹಿಂದೂ ಮುಖವಾಡ ಹಾಕೊಂಡು ಬಿ ಜೆ ಪಿಯವರು ಇದ್ರಲ್ಲ, ಅವರೆಲ್ಲ ಕಟ್ಟಿ ಹಾಕಿ ಪ್ರಯತ್ನ ಮಾಡಿದ್ರು. ಇಡೀ ಪೊಲೀಸ್ ಇಲಾಖೆಯನ್ನು ಬಿಟ್ಟರು. ಅದನ್ನು ನಾವು ಶಾಂತಿಯಲ್ಲಿ ಎದುರಿಸಿದ್ವು. ನಮಗೆ ಬೇಕಾದ ನ್ಯಾಯ ಸಿಗ್ತಾ ಬಂತು. ಆನಂತರ ಸತ್ಯಾಗ್ರಹದ ಹೋರಾಟ ಆರಂಭ ಆಯಿತು. ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಪೊಲೀಸ್ ಇಲಾಖೆಗೆ ಒಂದು ಬೆನ್ನು ಮುಟ್ಟುಕೊಳ್ಳುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಅಂದರೆ ಉಪವಾಸ ಸತ್ಯಾಗ್ರಹ ಗೊತ್ತಿರಲಿಲ್ಲ ಯಾವ ರೀತಿಯಿಂದ. ಒಂದು ಉಪವಾಸ ಸತ್ಯಾಗ್ರಹ ಘೋಷಣೆ ಮಾಡಿದ ತಕ್ಷಣ ಅಲ್ಲಿ ಆ್ಯಂಬುಲೆನ್ಸ್ ಇರಬೇಕು, ಅಲ್ಲಿ ಎರಡು ಪೊಲೀಸ್ ಇರಬೇಕು, ಇದು ಕ್ರಮ. ಇಲ್ಲಿ ಯಾವುದೂ ಇರಲಿಲ್ಲ. ಮೂರು ದಿನ ನಾನು ಒಂದು ಕಡೆ ಕೂತಿದ್ದೀನಿ, ಪೊಲೀಸ್ ಇಲ್ಲ, ಆ್ಯಂಬುಲೆನ್ಸ್ ಇಲ್ಲ, ಯಾವುದೂ ಇಲ್ಲದಾಗ ನಾವು ಸಾಯುವ ಪರಿಸ್ಥಿತಿ ಬಂದಾಗ ಯಾವುದೋ ಹೇಳ್ತಾರಲ್ಲ, ಪ್ರಕೃತಿಯಲ್ಲಿ ಒಂದು ಸತ್ಯ ಉಂಟು, ಧರ್ಮ ಉಂಟು, ನ್ಯಾಯ ಉಂಟು, ಅದು ದೇವರುಂಟು. ನಮಗೆ ಅಲ್ಲಿ ಗೊತ್ತಾಗಿದ್ದು ಆಗ. ಯಾವುದೋ ಒಂದು ವಿಷಯ ಬಂದಾಗ ಮಾಧ್ಯಮದವರೆಲ್ಲ ಬಂದರು. ಆಗ ನಾವು ಹೇಳಿದ್ವು, ಒಂದು ಉಪವಾಸ ಸತ್ಯಾಗ್ರಹ ಅಂದರೆ ಏನು ಸಮಾಜಕ್ಕೆ ತೋರಿಸ್ಬೇಕಾಗಿದೆ, ಆ ರೀತಿ ಈಗ ಗೊತ್ತಾಗಿದೆ. ಅದರ ನಂತರ ಎರಡು ಪೊಲೀಸ್ ಆ್ಯಂಬುಲೆನ್ಸ್ ಎಲ್ಲ ಉಂಟು.
ಈಗ ಉಪವಾಸ ಸತ್ಯಾಗ್ರಹ ಅಂದಾಗ ಏನು ನೀರು ಏನು ಕುಡಿಲಿಕ್ಕಿಲ್ಲ,
ಆಹಾರ ಸೇವನೆ ಮಾಡಬಾರ್ದು, ನೀರು ತಗೊಳ್ಬೋದು.
ನೀರು ತಗೊಳ್ಬೋದು. ಹಾಂ.
ನಿಮಗೆ ಒಬ್ಬ ವ್ಯಕ್ತಿ ಉಪವಾಸ ಸತ್ಯಾಗ್ರಹ ಆರಂಭ ಮಾಡ್ಬೇಕಾದ್ರೆ ಎಲ್ಲವನ್ನ ಬಿಟ್ಟು, ಅಂದರೆ ಎಲ್ಲವನ್ನ ಬಿಡಬೇಕವ, ಸಮಾಜವನ್ನು ಬಿಡಬೇಕು, ಮನೆಯವರನ್ನ ಬಿಡಬೇಕು, ಎಲ್ಲವನ್ನ ಬಿಟ್ಟು ಅಲ್ಲಿ ಕೂತ್ಕೋಬೇಕವ ಪರಿಪೂರ್ಣರಾಗಿ.
ಹ್ಮ್
ಅಂದರೆ ಅನ್ಯಾಯಕ್ಕೆ ಒಳಗಾದವ ವ್ಯಕ್ತಿ.
ಹ್ಮ್
ಇವತ್ತು ನಾವು ಅನ್ಯಾಯಕ್ಕೆ ಒಳಗಾಗಿದ್ದ ಕಾರಣ ಅವತ್ತು ನಾವು ಕೂತಿದ್ವು. ಅದು ಯಾವುದರಲ್ಲಿ? ಕಾರ್ಮಿಕ ಚಳವಳಿಯಲ್ಲಿ ಅನ್ಯಾಯ ಆಗಿತ್ತು ನಮಗೆ, ಹಿಂದುತ್ವ ಚಳವಳಿಯಲ್ಲಿ ನಮಗೆ ಅನ್ಯಾಯ ಆಗಿತ್ತು.
ಹ್ಮ್ ಹ್ಮ್
ಹಾಂ, ಇದಕ್ಕೆಲ್ಲ ನಿಮಗೆ ಮೂಲ ಕಾರಣ ಇರುವಂಥದ್ದು ಆರೋಗ್ಯ ಇಲಾಖೆ.
ಹ್ಮ್
ನೀವು ಏನು ಸರಿ ಇದ್ದೀರೋ ಇಲ್ವೋ ಅಂತ ಎಲ್ಲ ರಿಪೋರ್ಟ್ ಕೊಡುವಂಥದ್ದು ಆರೋಗ್ಯ ಇಲಾಖೆ.
ಮೊದಲ ಉಪವಾಸ ಸತ್ಯಾಗ್ರಹದ ಬಗ್ಗೆ ಕೇಳ್ತಾ ಇರೋದು. ಎಷ್ಟು ಜನ ನಿಮ್ಮ ಜೊತೆ ಬಂದರು ಉಪವಾಸ ಸತ್ಯಾಗ್ರಹ ಮಾಡಿದ್ರು?
ಹಾಂ, ಸುಮಾರು ಒಂದು ಐವತ್ತು ಜನ ಉಪವಾಸ ಕೂರಕ್ಕೆ ಯಾರಿಗೂ ಅದೇ ಹೇಳಿಲ್ವ, ಎಲ್ಲವನ್ನ ಬಿಟ್ಟು ಅವ ಉಪವಾಸ ಕೂತ್ಕೋಬೇಕು. ಇಪ್ಪತ್ನಾಲ್ಕು ಗಂಟೆ ಎಲ್ಲೂ ಹೋಗ್ಲಿಕ್ಕಿಲ್ಲ ಅವ.
ಯಾವ ವಿಷಯಕ್ಕೆ ಮೊದಲ ಸತ್ಯಾಗ್ರಹ?
ಕಾರ್ಮಿಕರ ಚಳವಳಿ, ಕಾರ್ಮಿಕರ ಚಳವಳಿಗೆ ಇ ಎಸ್ I ಆಸ್ಪತ್ರೆ ಮುಂದೆ ಒಂದು ಸುಮಾರು ಐವತ್ತು ಜನ ಬೆಂಬಲಿಗರು, ಅಂದರೆ ಅಷ್ಟು ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಅಲ್ಲಿ ಬಂದು ಕೂತಿದ್ವು ಮಂಗಳೂರಲ್ಲಿ ಶಿವಬಾಗ್ ಮುಂದೆ.
ಎಲ್ಲಿ? ಮಂಗಳೂರಲ್ಲಿ.
ಆಸ್ಪತ್ರೆ ಬಗ್ಗೆ ಕಾರ್ಮಿಕರ ವಿಚಾರದಲ್ಲಿ ನ್ಯೂನ್ಯತೆಗಳುಂಟು.
ಯಾವ ಆಸ್ಪತ್ರೆ ಬಗ್ಗೆ?
ಕಾರ್ಮಿಕರ ಆಸ್ಪತ್ರೆ, ಇ ಎಸ್ I ಆಸ್ಪತ್ರೆ,
ಇ ಎಸ್ I ಆಸ್ಪತ್ರೆ. ಹಾಂ, ಅಲ್ಲಿ. ಹ್ಞೂ
ಅದು ಅದು ಒಂದು ಹೋರಾಟದಲ್ಲಿ ಜನಗಳಿಗೆ, ಅಂದರೆ ಜನಗಳಿಗಲ್ಲ ಇಲಾಖೆಗೆ.
ಹ್ಞೂ ಯಾವ ವರ್ಷ ಇದು?
ಎರಡು ಸಾವಿರದ ಒಂಬತ್ತು.
ಹ್ಞೂ ಎಷ್ಟು ದಿವಸ ಉಪವಾಸದ ನಂತರ?
ಮೂರು ದಿನದ ಉಪವಾಸ ನಂತರ ಎಲ್ಲ ಆಫೀಸರ್ಸ್ಗಳು ಬಂದರು.
ಹ್ಞೂ
ಅಲ್ಲಿ ನ್ಯೂನ್ಯ ಅಂದರೆ ಅಷ್ಟು ಡಾಕ್ಯುಮೆಂಟ್ ನಾವು ಮೊದಲು ಪೇಪರ್ ವರ್ಕ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ನಿಮಗೆ ಒಂದು ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಬೇಕಾದ್ರೆ ಅದಕ್ಕೆ ಬೇಕಾದಂಥ ಏನು ಡಾಕ್ಯುಮೆಂಟ್ಗಳುಂಟು ಅದೆಲ್ಲ ಅನ್ಯಾಯದ ಡಾಕ್ಯುಮೆಂಟ್ಗಳನ್ನ ಇಟ್ಕೊಂಡು ನಾವು ಉಪವಾಸ ಸತ್ಯಾಗ್ರಹ ಕೂತಾಗ ನ್ಯಾಯ ಸಿಗುತ್ತೆ. ಇಲ್ಲಾಂದ್ರೆ ಏನು ಮಾಡ್ತಾರೆ ಅಂದರೆ ಪೊಲೀಸ್ ಇಲಾಖೆ ಬರ್ತದೆ, ಆತ್ಮಹತ್ಯೆ ಯತ್ನ ಕೇಸ್ ಅಂತ ಹಾಕ್ತಾರೆ.
ನ್ಯಾಯ ಸಿಗುತ್ತೆ. ಹೌದು.
ಎಲ್ಲ ರೀತಿಯ ಅಸ್ತ್ರ ಅವರ ಕೈಲಿರ್ತದೆ ನಿಮ್ಮಲ್ಲಿ.
ಹಾಂ ಹಾಂ ಸುಮ್ಮ ಸುಮ್ಮನೆ ಮಾಡ್ತಾ ಇದ್ದಾರೆ ಅಂತ.
ಹಾಂ, ಮತ್ತೆ ಇನ್ನೊಂದು ಕಡೆಯಿಂದ ನೀವು ತಪ್ಪು ಉಪವಾಸ ಸತ್ಯಾಗ್ರಹ ಅಂದರೆ ಈಗ ಆಹಾರ ಮಾಡೋದು ಗೊತ್ತಾಗದಾಗೆ ಮೋಸ ಮಾಡಿ ಉಪವಾಸ ಅದು ಒಳಗೆ ಹೋಗ್ತಾರೆ.
ಮೋಸ ಮಾಡು ಮೋಸ ಮಾಡಿ. ಹ್ಞೂ
ಹಾಗೆ ಅದೆಲ್ಲ ಮಾಡಲಿಕ್ಕಿಲ್ಲ. ಮಾಡಬೇಕಾದ್ರೆ ಉಪವಾಸ ಅಂತ ಹೇಳಿದ್ರೆ ಅವ್ನು ನನ್ನ ನೀರು ಎಲ್ಲ ಬಿಟ್ಟೆ ಕೂತ್ಕೋಬೇಕು. ಹಾಂ, ಇವಾಗ ನೀರು ಕುಡಿತಾ ಇರ್ತೀವಿ, ಎರಡು ದಿವಸ ಆಯಿತು, ಮೂರು ದಿವಸ ಆಯಿತು, ಬರಲ್ಲ ಯಾರು. ನಾಲ್ಕನೇ ದಿವಸಕ್ಕೆ ನೀರು ಬಿಡಬೇಕಾಗುತ್ತೆ.
ಹ್ಞೂ ಆ ಥರ ಕಠಿಣವಾಗಿ ಇನ್ನೂ ಕೂಡ.
ಹಾಂ, ಕಡಿಮೆ ನೀರು ಬಿಡಿದ ತಕ್ಷಣ ಎಂತ ಆಗ್ತದೆ, ಆರೋಗ್ಯ ಇಲಾಖೆ ಬರ್ತದೆ, ಪೊಲೀಸ್ ಇಲಾಖೆ ಬರ್ತದೆ. ಅಂದರೆ ಆ ಚಳವಳಿಗಾರನ ಅಷ್ಟೊತ್ತಿಗೆ ಮಾಧ್ಯಮ ಎಲ್ಲ ಡಿಸ್ಪ್ಲೇ ಮಾಡಿರ್ತಾರಲ್ಲ.
ಹೌದೌದು ಹೌದು.
ಒಬ್ಬ ಚಳವಳಿಗಾರ ಉಪವಾಸ ಸತ್ಯಾಗ್ರಹ ಇಳಿಬೇಕಾದ್ರೆ ಅಷ್ಟೆಲ್ಲ ತ್ಯಾಗ ಮಾಡಿ ಬರಬೇಕು.
ಹ್ಞೂ ಹ್ಞೂ ಹಿಂದುತ್ವಕ್ಕೆ ಹೋರಾಟ ಮಾಡುವಾಗ ಕೆಲವೊಂದು ನಾಯಕರ ಬಗ್ಗೆ ನಿಮಗೆ ಮೆಚ್ಚುಗೆ ಇರ್ತದೆ. ಯಾರು ನಿಮಗೆ ಹೆಚ್ಚು ಹೆಚ್ಚು ಅಚ್ಚುಮೆಚ್ಚಿನ ನಾಯಕರು?
ನಾನು ಇದ್ದದ್ದೇ ಪ್ರಸಾದ್ ಅವರಂತ ಒಟ್ಟಿಗೆ.
ಹ್ಞೂ
ನಮ್ಮ ರೂಟೇ ಬೇರೆ ಇತ್ತು. ಯಾಕಂದ್ರೆ ನಮಗೆ ಕಾರ್ಯರೂಪದಲ್ಲಿ ಇದ್ದವರು ನಾವು, ಕಾರ್ಯಕರ್ತರು ಅಂದರೆ ನಾವು ಕೆಲಸ ಮಾಡುವವರು, ಮಾಡಿಸುವವರಲ್ಲ.
ಹ್ಞೂ ಹ್ಞೂ
ಆ ಟೈಪಲ್ಲಿ ಇದ್ದ ಕಾರಣ ನಮಗೆ ದೊಡ್ಡವರ ವ್ಯಕ್ತಿತ್ವ ಅಷ್ಟು ಗೊತ್ತಿರಲಿಲ್ಲ.
ಹ್ಞೂ
ಹಾಂ, ಕೊನೆಗೆ ನಾವು ಒಪ್ಪಿದ್ದು ಪ್ರವೀಣ್ ವಾಲ್ಕೆ ಅವ್ರನ್ನ ಒಂದು ರೀತಿಯಲ್ಲಿ.
ಹ್ಞೂ
ಮತ್ತು ಬಾಕಿಯವ್ರನ್ನೆಲ್ಲ ನಾವು ಎಲ್ಲರನ್ನೂ ದೂಷಣೆ ಮಾಡ್ಕೊಂಡು ಬಂದಿದ್ದೀವಿ, ಎಲ್ಲರ ಬಗ್ಗೆಯೂ ಬರೆದಿದ್ದೇವೆ.
ಹ್ಞೂ ಹ್ಞೂ
ಬರಲಿಕ್ಕೆ ಕಾರಣ ಇದೆ, ಯಾಕಂದರೆ ಯಾರು ಕೂಡ ಇಲ್ಲಿ ಹಿಂದುತ್ವಗೋಸ್ಕರ ಅಂದರೆ ಎಲ್ಲರೂ ಬಿ ಜೆ ಪಿಗಾಗಿ ಕೆಲಸ ಮಾಡೋ ಅಂತ ಒಂದು ಮುಖವಾಣಿ ಆದರು ಆದರು ಅದು ನಮಗೆ
ಬರೆಯೋದಂದ್ರೆ ಯಾವ ಥರ? ಈ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲ ಪೇಪರಲ್ಲಿ ಏನಾದರೂ?
ಯಾರು ನಾನು ಪತ್ರಿಕಾ ಮಾಧ್ಯಮದಲ್ಲೂ ನನ್ನ ಆರ್ಟಿಕಲ್ ಬರ್ತಿದ್ವು ಆಗ, ಬೇರೆ ಬೇರೆ ವಿಷಯದಲ್ಲಿ, ಹಿಂದುತ್ವ ವಿಷಯದಲ್ಲಿ ಬರ್ತಿತ್ತು, ಕಾರ್ಮಿಕರ ವಿಷಯದಲ್ಲಿ ಸುಮಾರು, ಯಾವುದು ಕರಾವಳಿಯಲ್ಲಿ, ವಿಜಯಕಿರಣದಲ್ಲಿ ಎಲ್ಲರೂ ಆರ್ಟಿಕಲ್ಗೆ ಕಾಯ್ತಾಯಿದ್ರು ಯಾರು ಬರೆಯುವವರು ಕೂಡ ಅಲ್ಲಿ.
ಹಾಂ ಹ್ಞೂ ಯಾವುದ್ರಲ್ಲಿ? ಹಾಂ ಹಾಂ ಹಾಂ
ಅಂದರೆ ಫೋನ್ ಮಾಡಿ ಇವತ್ತಿನ ಆರ್ಟಿಕಲ್ ಉಂಟು ಆ ರೀತಿ ಕೇಳ್ತಿದ್ರು.
ಹ್ಞೂ ಹ್ಞೂ
ಕೆಲವೊಂದು ಬರ್ದದ್ದು ಆರ್ಟಿಕಲ್ ಕೂಡ ಫ್ರಂಟ್ ಪೇಜಲ್ಲಿ ಬಂದದ್ದು ಉಂಟು.
ಹ್ಞೂ ಹ್ಞೂ
ಅಂದರೆ ಆ ಟೈಪಲ್ಲಿ ಅಂದರೆ ನಿಮಗೆ ಎಂತ ಗೊತ್ತು, ಕಾಂಪ್ಲಿಕೇಶನ್ ಒಂದು ಬರಹಗಳು ಬಂದರೆ ಆಟೋಮೆಟಿಕ್ ಹೆಡ್ಡಿಂಗ್ ಬರ್ತದೆ.
ಹ್ಞೂ ಹ್ಞೂ
ಅಂದರೆ ಇದು ಪ್ರಚಾರಕ್ಕಾಗಿ ಮಾಡ್ತಾಯಿದ್ದಾರೆ ಅಂತ ಅವ್ರು ತಿಳ್ಕೊಂಡಿದ್ರು, ನಾವು ವಿಚಾರಕ್ಕಾಗಿ ಮಾಡಿದ್ದು. ಇವತ್ತಿಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ದೈವ ದೇವಸ್ಥಾನಗಳೆಲ್ಲ ನೋಡಿದ್ದೇವೆ. ಉಪ್ಪಿನಂಗಡಿಯಲ್ಲಿ ನಾವು ನೋಡಿದ್ದು ಸಹಸ್ರಲಿಂಗೇಶ್ವರ ದೇವಸ್ಥಾನ ಅಂತ. ಅಲ್ಲಿ ಪಿಂಡ ಬಿಡ್ತಾರೆ, ಜೀವಂತ ಇದ್ದವರಿಗೆ ಪಿಂಡ ಬಿಡೋದು. ಜೀವಂತ ಇದ್ದವ ಸತ್ರ ಅಲ್ಲಿ ಮಕ್ಕಳಿಗೆ ಗುಂಡಿಯಲ್ಲಿ ಹೋದ್ರೆ ಹೋದವ.
ಆಗಿದೆ ಆ ಥರ ಏನಾದರೂ ಘಟನೆ?
ಮತ್ತೆ ಆಗಿದಲ್ಲ, ನಾವೇ ಹೋಗಿದ್ವು ಆಗ.
ಹ್ಞೂ
ಒಂದು ಡೆಡ್ ಬಾಡಿ ಬಾಬಾ ಅವನು ದುಬೈಯಿಂದ ಬಂದ, ಅವನ ತಂದೆ ಸತ್ತೋಗಿದ್ದಾನೆ ಅಂದ್ಬಿಟ್ಟು ಅವನಿಗೆ ಪಿಂಡ ಆಗಿಲ್ಲ ಅಂದ್ಬಿಟ್ಟು ಅವನ್ನ ಬಿಟ್ಟು ಅವನೇ ನೀರಲ್ಲಿ ಹೋದ. ಅಲ್ಲಿ ಬ್ಯಾರಿಕೇಡ್ ಇಲ್ಲ, ಒಂದು ಬೋಟ್ ಇರಲಿಲ್ಲ, ಒಂದು ಜಾಕೆಟ್ ಇರಲಿಲ್ಲ, ಏನು ಈಗ ಬಂದಿದೆ.
ಹೌದು, ಈಗಿದೆ. ಹೌದು.
ಹಾಂ, ತಹಶೀಲ್ದಾರನ ಕರೆಸಿದ್ದು ನಾವೇ ರಾತ್ರಿ ಹನ್ನೆರಡು ಗಂಟೆಗೆ ಬರಬೇಕು ಅವನು.
ಹ್ಞೂ ಹ್ಞೂ
ಈಗ ಸರ್ಕಾರಿ ಸಂಬಂಧಪಟ್ಟ ಆಡಳಿತ ಇರಬೇಕಾದ್ರೆ ಸರ್ಕಾರಿ ದೇವಸ್ಥಾನ ಅದೆಲ್ಲ ಇರಬೇಕಲ್ಲ ಫಸ್ಟಿಗೆ.
ಹ್ಞೂ ಇರಬೇಕು.
ಅದು ಕುಮಾರಧಾರ ಮತ್ತು ಅದು ಒಟ್ಟಿಗೆ ಆಗಬೇಕಾದ್ರೆ ಒಂದು ಜಾಗದಲ್ಲಿ ಯಾವುದೇ ಬಾರ್ಡರ್ ಇಲ್ಲದೆ ಮನುಷ್ಯನ ಅಲ್ಲಿ ಕಳಿಸ್ಬಿಟ್ಟು ಇನ್ನೊಂದು ಹೆಣ ಮಾಡೋದು, ಇದು ಪಿಂಡ ಬಿಡುವ ಕೆಲಸವೇ. ಅಂದರೆ ಇದೆಲ್ಲ ಸ್ವಲ್ಪ ಅತಿರೇಕ ಮೂಢನಂಬಿಕೆ. ಇದಕ್ಕೆಲ್ಲ ನಾವು ಸ್ವಲ್ಪ ವಿರೋಧ ಮಾಡಿದವರೇ. ನಮಗೆ ನಂಬಿಕೆ ಇದೆ, ದೇವರಿದ್ದಾರೆ. ನಾವು ಮಂಜುನಾಥನನ್ನು ಒಪ್ತೀವಿ, ಆ ಮಹಾವೀರನನ್ನು ಒಪ್ತೀವಿ, ಬಾಹುಬಲಿಯನ್ನು ಒಪ್ತೀವಿ. ಆದರೆ ನಮ್ಮ ಹೊಟ್ಟೆಪಾಡಿಗಾಗಿ ನಾವೇ ಜೀವನ ಮಾಡಬೇಕಾ? ಯಾರು ತಂದು ಕೊಡ್ತಾರಾ?
ಹೌದು, ಸುಮ್ಮನೆ.
ಯಾವ ದೇವರು ತಂದು ಕೊಡಲ್ಲ, ಯಾವ ದೇವರು ತಂದು ಕೊಡಲ್ಲ.
ಹ್ಞೂ ಹ್ಞೂ
ಯಾಕೆ ತಂದು ಕೊಡ್ತಾರೆ? ಅವರವರ ಹೊಟ್ಟೆಪಾಡಿಗಾಗಿ ಒಂದು, ಈಗ ನಾಳೆ ನನಗೆ ಮಾಡ್ಬೋದಿತ್ತು, ಒಂದು ನನಗೆ ನಂಬಿಕೆ ಇರುವ ಒಂದು ದೇವರನ್ನ ಕಟ್ಟಿ ದೇವಸ್ಥಾನ ಮಾಡ್ಕೊಂಡು ನನಗೆ ಅಲ್ಲಿ ಧ್ಯಾನ ಮಾಡ್ಕೊಂಡು ನನಗೆ ನಾನು ಇಷ್ಟುದ್ದ ಗಡ್ಡ ಬಿಟ್ಟು ಅಲ್ಲಿ ಕೂತ್ಕೊಂಡು ಆರಾಮಾಗಿ ಇದ್ದರೆ ನನಗೆ ಹಣ ಬರ್ತಿತ್ತು, ಬರ್ತದೆ. ಅಂದರೆ ಅಷ್ಟು ಅದಕ್ಕೂ ಹಣ ಅಂದರೆ ಅಷ್ಟು ಜನಗಳು ಅವ್ರಿಗೆ ಏನಾದ್ರು ಒಂದು ಪವಾಡ ಆದಾಗ ಅದು ಕೊಡ್ತಾರೆ, ಅದು ಇದ್ದದ್ದೇ. ಹಾಗೆ ನಾವು ದಕ್ಷಿಣ ಕನ್ನಡದಲ್ಲಿ ಸುಮಾರು ಕ್ಷೇತ್ರಗಳನ್ನು ನೋಡ್ತೇವೆ.
ಈಗ ಸಾಧನೆ ಪವಾಡ ಅಂತ ಕೆಲವರು ಈಗ ಧ್ಯಾನಕ್ಕೆ ಕೂತೆಲ್ಲ ಮಾಡ್ತಾರೆ, ಅದು ನಿಜನ ಆಗತ್ತ? ಅದು ಸತ್ಯನ ಅದು?
ನಾವು ಅದನ್ನು ಒಪ್ಪೋದಿಲ್ಲ. ಸಾಧನೆ ಮಾಡ್ಕೋಬೋದು, ನಮ್ಮನ್ನು ನಾವು ಸಾಧನೆ ಮಾಡ್ಕೋಬೋದು, ನಮ್ಮನ್ನು ನಾವು ಅಂದರೆ ಇಲ್ಲಿ ಇರುವಂಥದ್ದು ಒಂದೇ ವಿಷಯ, ನನ್ನ ದೇಹವನ್ನು ನಾನು ಬಿಟ್ಟು ಹೋಗ್ಬೇಕಷ್ಟೇ, ಅದೇ ದೊಡ್ಡ ಸಾಧನೆ, ಅದೇ ಒಂದು ದೊಡ್ಡ ಪವಾಡ.
ಹ್ಞೂ
ನಾನು ನಾನು ಸಮಾಧಿ ಆಗಬೇಕು, ಅದೇ ದೊಡ್ಡ ಪವಾಡ, ಅದಕ್ಕಿಂತ ದೊಡ್ಡ ಪವಾಡ ಇಲ್ಲ. ನನ್ನ ಮರಣವನ್ನು ನಾನು ನೋಡಬೇಕು ಬಿಟ್ಟು ನನ್ನ ಮರಣವನ್ನು ಇನ್ನೊಬ್ಬ ನೋಡೋದಲ್ಲ, ಅಂಥ ಒಂದು ಸಾಧನೆ ನಮ್ಮ ಕೈಲಿರುವಂಥದ್ದು. ಇದು ಕಲ್ಲು ಕೊಟ್ಟರೆ ಶಿರಡಿ ಸಾಯಿಬಾಬಾ ಬರ್ತಾರೆ, ಈ ಕಡೆ ನೋಟು ಕೊಟ್ಟರೆ ಆ ಕಡೆ ರುದ್ರಾಕ್ಷಿ ಬರ್ತದೆ. ಸರಿ ಅಪ್ಪ, ನಾನು ಕಲ್ಲು ಕೊಡ್ತೇನೆ, ನನಗೆ ನೋಟು ಮಾಡಿ ಕೊಡಲಿವ, ಮಾಡಿಕೊಡ್ತಾರ? ನಾನು ನನ್ನ ನನ್ನ ಹೋಟ್ಲ್ ಹತ್ರ ಎಲ್ಲ ಬರ್ತೇನೆ, ನಾನು ವ್ಯವಹಾರ ಕ್ಷೇತ್ರದಲ್ಲಿ ನನಗೆ ಹೇಳ್ತಾರೆ ಕೆಲವೊಮ್ಮೆ, ನಿಮ್ಗೆ ಯಾಕೆ ಬೇಕ್ರಿ, ನೀವು ವ್ಯವಹಾರ ಮಾಡುವವರು, ನಿಮ್ಗೆ ಇದೆಲ್ಲ ಯಾಕೆ ಕಿರಿಕಿರಿ ಆಗೋದಿಲ್ವ ಸಮಾಜದ ಬಗ್ಗೆ ನಿಮಗೆ? ಹಾಗಾದ್ರೆ ಇವರೆಲ್ಲ ವ್ಯವಹಾರ ಮಾಡ್ಕೊಂಡು ಇವ್ರು ಏನು ಬೇಕಾದ್ರೂ ಮಾಡ್ಬೋದು, ನಾವು ಮಾತ್ರ ವ್ಯವಹಾರದವರು, ನಮಗೇನು ಮಾಡಲಿಕ್ಕಿಲ್ಲ, ತಡೆಬೇಲಿಗಳು. ಸರಿ, ನಿಮ್ಮ ಹೋಟ್ಲನ್ನು ಬಹಿಷ್ಕಾರ ಮಾಡ್ತೀವಿ, ಎಸ್ ಮಾಡಿ. ಇದೆಲ್ಲ ಆಗಿದೆ, ಸುಮಾರು ಘಟನೆಗಳನ್ನ ಎದುರಿಸಿದ್ವಿ. ಈಗ ಸಂಸದರಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಶಾಸಕರಿದ್ದಾರೆ, ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ನಾವು ಸುಮಾರು ಜನ ಪ್ರಶ್ನೆ ಮಾಡಿದ್ದೀವಿ, ಯಾವುದೇ ಗ್ರಾಮದಲ್ಲಿ ಇಪ್ಪತ್ನಾಲ್ಕು ಗಂಟೆ ಸರ್ಕಾರಿ ಆಸ್ಪತ್ರೆ ಇದೆಯಾ?
ಇಲ್ಲ, ಇದ್ರೂ ವ್ಯವಸ್ಥೆ ಸರಿ ಇಲ್ಲ.
ಇದೆಯಾ? ನಾನು ಅದು ಮಾಡಿದೆ, ಇದು ಮಾಡಿದೆ, ನಾನು ಇದನ್ನ ಅಭಿವೃದ್ಧಿ ಹರಿಕಾರ ಅದೆಲ್ಲ ಹೇಳ್ತಾರೆ. ಹಾಗಾದ್ರೆ ಇದೆಲ್ಲ ಯಾಕೆ ಮಾಡಲಿಲ್ಲ?
ಮುಖ್ಯವಾಗಿ ಬೇಕಿದ್ದು ಅದೇ ಶಿಕ್ಷಣ ಮತ್ತು ಆರೋಗ್ಯ.
ಆರೋಗ್ಯ ಕೊಡಲೇಬೇಕಲ್ಲ. ನೋಡಿ, ರಾಜೀವ್ ಗಾಂಧಿನ ಟೈಮಲ್ಲಿ ಇತ್ತು, ಗಾಂಧೀಜಿಯ ಟೈಮಲ್ಲಿ ಇತ್ತು, ನಾವೆಲ್ಲ ನೋಡಿದಾಗ ಅದೇ ಆಸ್ಪತ್ರೆಗಳು ಇರುವಂಥದ್ದು. ಅದು ಇಪ್ಪತ್ನಾಲ್ಕು ಗಂಟೆ ಇತ್ತು, ಈಗ ಯಾಕಿಲ್ಲ? ಸರಿ, ಧರ್ಮಸ್ಥಳ ಗ್ರಾಮದಲ್ಲಿ ಇದೆಯಾ?
ಇಲ್ಲ,
ಖಾಸಗಿ ಇದೆ, ಖಾಸಗಿ ಆಸ್ಪತ್ರೆಗಳಿದ್ದಾವೆ.
ಸ್ಮಶಾನನೇ ಇರಲಿಲ್ಲ ಅಲ್ಲಿ, ಅಷ್ಟೊಂದು ಹೆಣ ಬೀಳ್ತಾ ಇತ್ತು.
ಹ್ಞೂ ಅಲ್ಲ, ನಾವು ಅಲ್ಲಿಗೆ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಈಗ ಸ್ವಲ್ಪ ಹೆಸರಲ್ಲಿದೆ. ಮೊದಲೆಲ್ಲ ನಮ್ಮ ಹಿರಿಯರಲ್ಲಿ ಅಂತ ಹೇಳಿದ್ರು ಧರ್ಮಸ್ಥಳದ ಪುದರದೆ ಪರಬಲ್ಯ ಅಂದರೆ ಧರ್ಮಸ್ಥಳದ ಹೆಸರು ತೆಗಿಬಾರ್ದು, ತಪ್ಪು ಕಾಣಿಕೆ ಹಾಕಬೇಕು. ಈಗ ಆಡು ಭಾಷೆ ಆಗಿ ಹೋಗಿದೆ ಅದು. ಹಾಗಿರ್ಬೇಕು. ನಾವು ಅಲ್ಲಿದ್ದು ಯಾಕೆ ಹೇಳಿದ್ರೆ ಅಲ್ಲಿ ಸ್ವಲ್ಪ ಪ್ರಚಾರ ಇರೋ ಕಾರಣ ಅಲ್ಲಿಗೆ ಸ್ವಲ್ಪ ಒತ್ತು ಕೊಡ್ತೇವೆ. ಯಾಕಂದ್ರೆ ಅಲ್ಲಿಯೇ ಇಲ್ಲ, ಅಲ್ಲಿ ಅದು ಅಲ್ಲದೆ ರಾಜ್ಯಸಭಾ ಸದಸ್ಯರಿದ್ದಾರೆ, ಅಂದರೆ ಇನ್ನೊಬ್ಬ ಸಂಸದ ಇದ್ದಾರೆ.
ಹ್ಞೂ
ದಕ್ಷಿಣ ಕನ್ನಡ ಜಿಲ್ಲೆಗೆ ಒಬ್ಬ ಸಂಸದ ಇದ್ದಾರೆ, ಬ್ರಿಜೇಶ್ ಚೌಟ. ಇನ್ನೊಬ್ಬ ಸಂಸದರು ಡಾಕ್ಟರ್ ಎಂತ ವೀರೇಂದ್ರ ಹೆಗ್ಗಡೆ ಅವರಿದ್ದಾರೆ. ಹಾಗಾದ್ರೆ ಇವರಾದ್ರೂ ಮಾಡಬೇಕಲ್ಲ, ಇವರ ಸರ್ಕಾರ ಇವರ ಖಾಸಗಿ ಆಸ್ಪತ್ರೆನ ಬಂದ್ ಮಾಡಲಿ,
ಅದೇ.
ಸರ್ಕಾರಿ ಆಸ್ಪತ್ರೆ ಮಾಡಲಿ, ಅದನ್ನ ಮಾಡ್ಬೋದಲ್ಲ.
ಹ್ಞೂ ಹೌದು.
ಒಬ್ಬ ನೋಡಿ, ಅವರಿಗೆ ಸಂಬಳ ಬೇಕಾಗಿಲ್ಲ, ಹಣ ಬೇಕಿಲ್ಲ, ಯಾಕಂದ್ರೆ ಅವರಿಗೆಲ್ಲ ಉಂಟು. ಈಗ ನೋಡಿ, ರಾಜ್ಯಸಭಾ ಸದಸ್ಯರಿಂದ ಅದಕ್ಕೆ ಸಂಬಳ ಬರ್ತದೆ, ಗೌರವಧನ ಇದೆ, ಹಾಗಾದ್ರೆ ಅದೆಲ್ಲ ಹಣ ಎಲ್ಲಿ ಹೋಗ್ತದೆ?
ಉಪವಾಸ ಸತ್ಯಾಗ್ರಹ ಮಾಡಿದವರು ಕಾರ್ಮಿಕ ಹೋರಾಟ ವಿರುದ್ಧ. ಆಮೇಲೆ ಆಗಲೇ ಹೇಳಿದ್ರಿ ನೀವು, ಉಪ್ಪಿನಂಗಡಿಯಲ್ಲಿ ಪಿಂಡ ಬಿಡಲಿಕ್ಕೆ ಹೋಗುವಾಗ ಒಬ್ಬರು ಕಾಲು ಜಾರಿ ನೀರಿಗೆ ಬಿದ್ದು ತೀರ್ಕೊಂಡ್ರು. ಅಲ್ಲಿಯ ತನಕ ಅಲ್ಲಿ ಒಂದು ಸೇಫ್ಟಿ ಅಂತ ಇರಲಿಲ್ಲ. ಮತ್ತು ಈಗ ಬೋಟ್ ವ್ಯವಸ್ಥೆ ಇದೆ, ಏನಾದರೂ ಅಂದರೆ ನೀರು ಹೆಚ್ಚಿಗೆ ಇದ್ದಾಗ ಅಲ್ಲಿ ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಜಾಕೆಟ್ ಲೈಫ್
ಈಗ ನೇತ್ರಾವತಿ ತೀರದಲ್ಲಿ, ನೇತ್ರಾವತಿ ಸ್ನಾನಘಟ್ಟ ಧರ್ಮಸ್ಥಳದಲ್ಲಿ ಸುಮಾರು ವರ್ಷಗಳಿಂದ ಅಲ್ಲಿ ಕಾಲು ಜಾರಿ ಬಿದ್ದು ಸಾಯ್ತಾ ಇದ್ದಾರೆ, ಅಲ್ಲಿ ಆತ್ಮಹತ್ಯೆ ಮಾಡ್ತಾ ಇದ್ದಾರೆ, ಅಂದರೆ ಅಲ್ಲಿ ನೀರಿನಲ್ಲಿ ಮುಳುಗಿ ಸಾಯ್ತಾ ಇದ್ದಾರೆ, ಈಗಲೂ ನಡೀತಾ ಇದೆ. ಇದಕ್ಕೆ ಯಾಕೆ ಕಡಿವಾಣ ಹಾಕಲಿಲ್ಲ ಯಾರು ಕೂಡ?
ಅಲ್ಲ ನೋಡಿ, ಈಗಲೂ ನಾನು ಹೇಳೋದು ಅಷ್ಟೇ, ನಾನು ನೇತ್ರಾವತಿಯಲ್ಲಿ ನಾನು ಮೊದಲಾಗಿ ಹೇಳ್ತೀನಿ, ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೇ ಭಾರಿ ಕಡಿಮೆ. ಧರ್ಮಸ್ಥಳಕ್ಕೆ ಹೋದರೂ ಕೂಡ ನನಗೆ ಅಲ್ಲೂ ಕಾಣಿಕೆ ಹಾಕುವ ವ್ಯಕ್ತಿ ಅಲ್ಲ, ಯಾರಿಗೂ ಹಣ ಹಾಕುವ ವ್ಯಕ್ತಿ ಅಲ್ಲ ನಾನು.
ಹ್ಮ್
ನಾನು ಕಷ್ಟಪಟ್ಟು ಸಂಪಾದನೆ ಮಾಡ್ತೇನೆ, ನಾನು ದುಡಿತೇನೆ, ನನ್ನ ಖರ್ಚನ್ನು ನಾನು ದೇವರಿಗೆ ಹಾಕುವಂತಲ್ಲ.
ಅಲ್ಲ, ಕಾಣಿಕೆ ಹಾಕೋದು ದೇವರಿಗೆಲ್ಲ.
ಅಲ್ಲ, ಅದು ಸುಳ್ಳು. ಅದು ಯಾರೋ ವ್ಯಕ್ತಿಗೆ ಹೋಗಲೇಬೇಕಲ್ಲ, ಅದು ಲೆಕ್ಕ ಮಾಡೋರು ಯಾರಾಗಾರೆ? ದೇವ್ರು ಕೊಂಡೋಗ್ತಾರ? ಆ ಹಣವನ್ನು ದೇವ್ರು ಕೊಂಡೋದ್ರೆ ಒಪ್ಪುವ, ಹಾಕುವ. ದೇವ್ರು ಕೊಂಡೋಗುದಿಲ್ಲ, ಯಾರಾದ್ರೂ ವ್ಯಕ್ತಿಗಳೇ ಕೊಂಡೋಗ್ಬೇಕಲ್ಲ.
ಅಲ್ಲಿ ಊಟ ಕೊಡ್ತಾರಂತೆ, ಊಟ ಫ್ರೀ ಇದೆ ಅಂತೆ ಧರ್ಮಸ್ಥಳದಲ್ಲಿ.
ಊಟ ಯಾರು ಬೇಕಾದ್ರೂ ಕೊಡ್ಬೋದು. ಅಷ್ಟು ಸಾವಿರಾರು ಎಕರೆ ಒಡೆಯವರು ನಾವೇ ಕೊಡ್ತೀವಿ. ನಮ್ಮ ಹೋಟ್ಲಿಗೆ ಬಂದರೆ ಊಟ, ಚಹಾ ಕುಡಿಸ್ತೇವೆ, ಕಾಫಿ ಕುಡಿಸ್ತೇವೆ, ತಿಂಡಿ ತಿನ್ನಿಸ್ತೇವೆ, ನಾವೇ ಕೊಡ್ತೇವೆ. ಅದು ಯಾರು ಬೇಕಾದ್ರೂ ಮಾಡ್ತೇವೆ, ಅದು ಯಾರು ಬೇಕಾದ್ರೂ ಮಾಡ್ಬೋದು. ಯಾಕಂದ್ರೆ ನೀವು ಒಂದು ಅನ್ನದಾನ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಅಲ್ಲಿಗೆ ಅಕ್ಕಿ ಕೊಡುವವರು, ಸಕ್ಕರೆ ಕೊಡುವವರು ಎಲ್ಲ ಬಂದೇ ಬರ್ತಾರೆ. ನಾವು
ಅಂದ್ರೆ ಅವರು ಅವರು ದುಡಿದು ತಂದು ಕೊಡೋದಲ್ಲ, ಎಲ್ಲ ಬರ್ತದೆ ದಾನ.
ದಾನ ಬರ್ತದೆ, ದಾನ ಬಂದರೆ ಕೊಡೋದಕ್ಕೆ ಇವರು ಯಾರು ಪುಣ್ಯಾತ್ಮರು, ಅದು ವಿಷಯ ಸೆಕೆಂಡ್. ಆದರೆ ನಾನು ಹೇಳುವಂಥದ್ದು ಇದೆ, ಯಾವುದು ರಕ್ಷಣೆ, ಯಾವುದು ನೇತ್ರಾವತಿ ಘಟ್ಟದಲ್ಲಿ ಬೋಟ್ ಇರಬೇಕು, ಜಾಕೆಟ್ಗಳಿರಬೇಕು.
ಹ್ಮ್ ನೇತ್ರಾವತಿ. ಹ್ಮ್
ಇವತ್ತಿಗೂ ಇಲ್ಲ ಅಂತ ಹೇಳಿದ್ರೆ ಅದು ತಪ್ಪೇ
ಸರ್, ಈಗ ಅದೇ ಧರ್ಮಸ್ಥಳದ ನೇತ್ರಾವತಿ ತೀರದಲ್ಲಿ ಆಗುವಂತ ಘಟನೆ ಬಗ್ಗೆ ಹೇಳಿ.
ಅಲ್ಲ. ನಾವು ಇಷ್ಟೇ ಹೇಳೋದು, ನಾನು ನೇತ್ರಾವತಿಗೆ ಸ್ನಾನ ಮಾಡೋಕ್ಕೆ ಹೋಗಿದ್ದೀನಿ ಹೋಗಿಲ್ಲ ಅದು ಸೆಕೆಂಡ್. ಅಲ್ಲಿ ಬೋಟ್ ಇಲ್ಲ, ಲೈಫ್ ಜಾಕೆಟ್ ಇಲ್ಲ. ಪ್ರಥಮವಾಗಿ ಯಾಕಂದ್ರೆ ಅಷ್ಟೊಂದು ಹರಿದಾಡುವ ನೀರಿನಲ್ಲಿ ಕಾನೂನು ಪ್ರಕಾರ ಅದು ಖಾಸಗಿ ದೇವಸ್ಥಾನ ಆದ ಕಾರಣ ಅಲ್ಲಿ ಅದು ಬಂದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಖಾಸಗಿ ದೇವಸ್ಥಾನ ಆದ ಕಾರಣ ಅವರಾದ್ರೂ ಹಾಕ್ಬೇಕು ಅದಕ್ಕೆ, ಯಾರು ಉಸ್ತುವಾರಿ ಇದ್ದಾರೆ ಅವರಾದ್ರೂ ಹಾಕಬೇಕು, ಇಲ್ಲ ಜಿಲ್ಲಾಡಳಿತ ಕ್ರಮ ತಗೊಳ್ಬೇಕು ಅದಕ್ಕೆ.
ಅಂದರೆ ಧರ್ಮಸ್ಥಳ
ಕ್ರಮ ತಗೊಳ್ಳಲ್ಲ ಅಂತ ಹೇಳಿದ್ರೆ ನಾಳೆ ನಾವು ಅರ್ಜಿ ಹಾಕಬೇಕು. ನೋಡಿ, ನೇತ್ರಾವತಿ ಗ್ರಾಮದಲ್ಲಿ ಇಷ್ಟು ಭಕ್ತಾದಿಗಳು ಬಂದು ಸ್ನಾನ ಮಾಡ್ತಾರೆ, ಅಲ್ಲಿ ಲೈಫ್ ಜಾಕೆಟ್ಗಳಿಲ್ಲ, ಸರ್ಕಾರದ ಯಾವುದೇ ಕ್ರಮಗಳಿಲ್ಲ, ಇದು ನೀವು ಮಾಡಿಸಿ. ಇವಾಗ ಬೋಟ್ ಇಡ್ಬೇಕಲ್ಲಿ, ಬೋಟು ಬೋಟ್ ಉಂಟಲ್ಲಿ.
ಹ್ಮ್ ಇಲ್ಲ, ಇಮಿಡಿಯೇಟ್ ನೀರಿಗೆ ಬಿದ್ದು ಕೂಡಲೇ.
ಮತ್ತೆ ಒಬ್ಬ ಅಲ್ಲಿ ಈಜು ರಕ್ಷಕರು ಇರಬೇಕು, ಇದೆಲ್ಲ ಕ್ರಮಗಳು.
ಹಾಂ
ಈಗ ಉಪ್ಪಿನಂಗಡಿ ಸರ್ ಗಿಸಲಿ ನಾವು ಹೋಗ್ಬೇಕಾಯ್ತು, ನಾವು ಇವಾಗಲೂ ಹೇಳ್ತೀವಿ. ಅಲ್ಲಿ ಬಂದರು ಬಿ ಜೆ ಪಿಯವರು ಎಲ್ಲ ಹಾಗೆ ಹೇಗೆ ಅಂದ್ಕೊಂಡ್ರು, ಎಲ್ಲ ಮುಗಿದ ಮೇಲೆ ಉಮೇಶ್ ಪೈ ಅಂತರು ದೊಡ್ಡ ದೊಡ್ಡವರು ಬಂದರು.
ಹ್ಮ್
ನಾವಾಗ ಹೇಳಿದ್ವಿ, ನಾವು ಬರ್ಬೇಕಾ ಮಾರ್ರೆ ಇಲ್ಲಿ ಬರ್ಬೇಕಾದ್ರೆ, ಇದೆಲ್ಲ ಬರ್ಬೇಕಾದ್ರೆ ಬೋಟ್ ಬಂತು, ಲೈಫ್ ಜಾಕೆಟ್ ಬಂತು, ಎಲ್ಲ ಬಂತು.
ಹ್ಮ್ ಹ್ಮ್ ಹ್ಮ್
ಡೆಡ್ ಬಾಡಿಯನ್ನು ಒಂದು ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ವ್ಯವಸ್ಥೆಗಳಲ್ಲಿಲ್ಲ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನ ಏರಿಯಾದಲ್ಲಿ.
ಹ್ಮ್
ಲಾಸ್ಟಿಗೆ ಬೆಳ್ತಂಗಡಿಯಲ್ಲೂ ಕರೆಸುವಂತ ಬರ ಬೆಳ್ತಂಗಡಿಯಲ್ಲಿ ಇದೆಯಾ, ಅಲ್ಲೂ ಇರಲಿಲ್ಲ, ಒಬ್ಬನೇ ಇರೋದಂತ ಅವನು ಬ ಹೀಗೆ ಭದ್ರತೆಗಳು ನಿಮಗೆ ನೋಡಿ, ಒಂದು ಏನೋ ಅಚಾನಕ್ ಘಟನೆ ನಡೀತದೆ, ನಿಮ್ಮ ಡೆಡ್ ಬಾಡಿನ ಕೇಸ್ ನಿಗ್ಡೆ ಹೆಗ್ಡೆಗೆಲ್ಲ ಕರ್ಕೊಂಡು ಹೋಗ್ಬೇಕಾ, ಅಥವಾ ಮಂಜ ಇದಕ್ಕೆ ಅದಕ್ಕೆ ವೆನ್ಲಾಕ್ಕೆ ಕರ್ಕೊಂಡು ಹೋಗ್ಬೇಕಾ? ಯಾಕೆ ಧರ್ಮಸ್ಥಳ ಗ್ರಾಮದಲ್ಲೇ ಒಂದು
ಸರ್ಕಾರಿ ಆಸ್ಪತ್ರೆ ಹ್ಮ್
ಮಾಡಬೇಕಲ್ಲ. ಈಗ ಅದು ಅಲ್ಲದೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಒಂದು ಅವಕಾಶ ಉಂಟು, ಸಂಸದರಾಗಿದ್ದಾರೆ, ಈಗಲಾದ್ರೂ ಮಾಡ್ಬೋದಲ್ಲ ಒಂದು ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸರ್ಕಾರಿ ಆಸ್ಪತ್ರೆ. ಇವರು ಖಾಸಗಿ ಆಸ್ಪತ್ರೆ ಬೆಳೀಲಿಗೋಸ್ಕರ ಸರ್ಕಾರಿ ಆಸ್ಪತ್ರೆಗೆ ಮಣ್ಣು ಹಾಕೋದು ನಾವು ಒಪ್ಪೋದಿಲ್ಲ. ಸರ್ಕಾರಿ ಆಸ್ಪತ್ರೆ ಮಾಡಲಿ ಅಲ್ಲಿ. ಮತ್ತು ಇನ್ನೂ ಒಂದು ವಿಷಯ ಅಂತ ಹೇಳಿದ್ರೆ, ಅದೆಷ್ಟೋ ಕಾರ್ಮಿಕರಿಗೆ ಇವತ್ತು ಅನ್ನದಾನ ಕೊಡುವಂಥ ಜಾಗ ಅದು, ಎಷ್ಟೋ ಕಾರ್ಮಿಕರಿಗೆ ಅಲ್ಲಿ ಉಪಯೋಗ. ಆ ಕಾರ್ಮಿಕರಿಗೆಲ್ಲ E S I P F ಎಲ್ಲ ಕೊಡಬೇಕಲ್ಲ.
ಈಗಲೂ ಕೊಡ್ತಾ ಇಲ್ವಾ?
ಗೊತ್ತಿಲ್ಲ ನನಗೆ, ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಮಗೆ ನಮ್ಮ ಹತ್ರ ಬಂದವರು ಹತ್ಕೊಂಡು ಹೋದವರು ಇದ್ದಾರೆ ಅಲ್ಲಿಯವರೇ.
ಅಂದರೆ ಸೋಮನಾಥ್ ನಾಯ್ಕರವರು ಹೋರಾಟ ಮಾಡಿ ಸ್ವಲ್ಪ ಕೊಡ್ತಾ ಇದ್ದಾರೆ ಅಂತ ಮಾಹಿತಿ ಇದೆ.
ನೋಡಿ ಅಲ್ಲ ನೋಡಿ, ಯಾರು ಹೋರಾಟ ಮಾಡಿದ್ದಾರೆ ಪೆನ್ ಪೇಪರ್ನಲ್ಲಿ ಮಾಡಬೇಕು.
ಹ್ಮ್
ನಮ್ಮ ಹತ್ರ ಒಂದು ದೂರ ಅರ್ಜಿ ಬಂತು, ನಾವಾಗ ಪೇಪರ್ ವರ್ಕ್ ಮಾಡ್ತೇವೆ. ನೋಡಿ, ಇಂಥ ಕ್ಷಣದಲ್ಲಿ ಇಂಥದ್ದು ದೂರ ಅರ್ಜಿಗೂ ಬರಬೇಕಲ್ಲ. ದೂರ ಅರ್ಜಿ ಬರೆದ್ರೆ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ನಾವು ಮಾಡಿಸಿದ್ದೇವೆ, ಇಲ್ಲಿಗೆ ಆಳ್ವಾಸನವರಿಗೆ ಮಾಡಿಸಿದ್ದೇವೆ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಇ ಎಸ್ ಐ ಆಗಬೇಕು ಅಂತ ಇಲ್ಲಿ ಇಲಾಖೆ ಮೂಲಕ ಅಧಿಕಾರಿಗಳ ಹತ್ರ ಮಾತಾಡಿ.
ಹ್ಮ್
ಅದು ಸತ್ಯಾಗ್ರಹ ನಡೆದಾಗ ನಿಮ್ಮ ಬೆಳ್ತಂಗಡಿಯಲ್ಲಿ ಸಿರಿ ಗ್ರೂಪ್ ಇದೆ, ಯಾರ್ದು ಧರ್ಮಸ್ಥಳದವ್ರದ್ದೇ, ಅಲ್ಲಿ ಮುನ್ನೂರು ನಾಲ್ನೂರು ಜನಕ್ಕೆ E S I P F ಇಲ್ವ ಈಗ?
ಹ್ಮ್ ಧರ್ಮಸ್ಥಳ ಸರಿ, ಮುಂಚೆ ಇರಲಿಲ್ಲ.
ಎಲ್ಲಿತ್ತು?
ಹ್ಮ್
ಹಾಂ, ಎಲ್ಲೆಲ್ಲಿ ಕೈ ಹಾಕಬೇಕು ಅಲ್ಲಿ ಕೈ ಹಾಕಿದ್ದೇವೆ. ಹಾಂ, ಇದಕ್ಕೂ ಕೈ ಹಾಕಿದ್ದೇವೆ. ನಾವು ಕೆಲವೊಮ್ಮೆ ಹೇಳೋದಿಲ್ಲ, ನಮ್ಮದು ಪೆನ್ ಪೇಪರ್ ಮಾತ್ರ ಕೆಲಸ, ಬಾಯಲ್ಲಿ ಮಾತಾಡೋದು ಭಾರಿ ಕಡಿಮೆ ನಾವು. ಈಗ ನಾವು ಇವಾಗಲೂ ಹೇಳ್ತೀವಿ, ಒಂದು ಸರ್ಕಾರದ ಹುದ್ದೆಯಲ್ಲಿ ಚಿಕ್ಕ ಹುದ್ದೆಯಲ್ಲಿ ಇದ್ದೇವೆ, ನಮಗೆ ಸ್ಯಾಲ್ರಿ ಇಲ್ಲ, ಗೌರವಧನ ಇಲ್ಲ, ಇವ್ರ ಥರ ತುಟ್ಟಿ ಭತ್ಯೆ ಯಾವುದಿಲ್ಲ, ವೇತನಗಳು ಯಾವುದೂ ಇಲ್ಲ. ಅಂದರೆ ಒಂದು ಹುದ್ದೆ ಇದೆ, ಮುಂದುವರೆದ ಸಮಿತಿ ಅಂತ ಇದೆ, ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅಧೀನದಲ್ಲಿ ಇರುವಂಥದ್ದು. ಇದರಲ್ಲಿ ಐದು ಇಲಾಖೆಗಳಿದ್ದಾವೆ.
ಹ್ಮ್
ಹಾಗಾಗಿ ಮುಂದಿನ ದಿನದಲ್ಲಿ ಎಲ್ಲ ರೀತಿಯ, ಯಾಕಂದರೆ ಯಾವುದೇ ಸಂಸ್ಥೆಗಳಾಗಲಿ ಅದರ ಅಧೀನದಲ್ಲಿ ಬರಲೇಬೇಕು. ಇವತ್ತೆಲ್ಲ ನಾಳೆ ಬಂದೇ ಬರ್ತದೆ.
ಹ್ಮ್
ಕಾರ್ಮಿಕರು ಸ್ವ ಇಚ್ಛೆಯಿಂದ ದೂರು ಕೊಟ್ಟರೆ ಒಳ್ಳೆಯದು, ಅವರು ಬದುಕಲಿಕ್ಕಾಗಿ ದೂರು ಕೊಡಲಿಕ್ಕೆ ಮುಂದೆ ಬರೋದಿಲ್ಲ.
ಹ್ಮ್
ಯಾಕಂದ್ರೆ ಒಬ್ಬ ಅಲ್ಲಿ ಕೆಲಸ ಬಿಡ್ತಾನೆ, ನನಗೆ ಬಂದದ್ದು ನಮ್ಮ ಮನೆಗೆ ಬಂದು ದೂರು ಕೊಟ್ಟಿದ್ದ, ನಾನು ಕೆಲಸ ಬಿಡ್ತಾನೆ, ನೀನು ಇಲ್ಲಿಂದ ಹೋಗು, ಬೇರೆ ಏನು ಕಿರಿಕಿರಿ ಮಾಡ್ಕೋಬೇಡ, ಅಲ್ಲೇ ಸೂಚನೆ ಬರ್ತದೆ. ಅವ ಎಲ್ಲಿ ಹೋಗ್ತಾನೆ? ಇಲ್ಲಿ ನನ್ನ ಹತ್ರ ಬಂದರು ನನ್ನ ಹೆಸರು ಬೇಡ, ದೂರರ್ಜಿ ಅಂತ ಕೊಡಿ, ದೂರರ್ಜಿ ಕೊಡಿ, ಈ ರೀತಿ ಕೊಡುವಂಥದ್ದು ಕಾರ್ಮಿಕರಿರುವಂಥದ್ದು. ಕಾರ್ಮಿಕರಿಗೆ ಜೀವ ಭಯ ಇರ್ತದೆ.
ಹ್ಮ್ ಹೌದು.
ಹಾಂ, ಸಾರ್ವಜನಿಕ ಹಿತಾಸಕ್ತಿಯಿಂದ ಏನೆಲ್ಲ ಆಗಬೇಕು ಅದು ಹಾಗೆ ಆಗುತ್ತೆ. ಇವತ್ತಲ್ಲ ನಾಳೆ. ನಮಗೆ ನಮ್ಮ ಮಾತುಕತೆಗೆ ಬಂದಾಗ ನನಗೆ ಒಂದು ನನ್ನ ಹೋಟ್ಲಿಗೆ ಇಪ್ಪತ್ತೈದು ಜನರು ಒಟ್ಟಿಗೆ ಆಗಿ ರಾತ್ರಿ ಹತ್ತು ಗಂಟೆಗೆ ಹೊಕ್ಲಿಕ್ಕಿದ್ರು. ಆ ಸಮಯದಲ್ಲಿ ಒಬ್ಬರು ಅದಕ್ಕೆ ಬೇಕಾದಂಥ ಮಧ್ಯವರ್ತಿಗಳು ಬಂದು ಹೇಳಿದ್ರು, ನೋಡಿ ಅವರು E S I P F ಇಲ್ಲ ಅಂತ ಹೇಳ್ತಾ ಇರೋದು.
ಹ್ಮ್.
ಎಲ್ಲಿ ಧರ್ಮಸ್ಥಳ ಗ್ರಾಮದ ದೇವಸ್ಥಾನದಲ್ಲಿ ಅಲ್ಲಿ ವರ್ಕರ್ಸ್ಗೆ ಅದೆಲ್ಲ ಆಗಬೇಕು. ಕಟೀಲಿನಲ್ಲಿ ಆಗಿದೆ, ಸುಬ್ರಹ್ಮಣ್ಯದಲ್ಲಿ ಆಗಿದೆ, ಎಲ್ಲ ಕಡೆಯಲ್ಲಿ ಭದ್ರತೆ ಬೇಕಲ್ಲ. ಜೈನರು ಹಿಂದೂಗಳಲ್ವೇ ಅಲ್ಲ, ಅವರು ಯಾವತ್ತೂ ಹಿಂದೂಗಳಾಗೋದಿಲ್ಲ. ಹಿಂದೂಗಳಂತ ಒಪ್ಕೊಳ್ಳೋಕ್ಕೂ ಯಾರೂ ತಯಾರಿಲ್ಲ. ಜೈನರು ಹಿಂದೂಗಳಂತ ಒಪ್ಪುವಂತ ಒಬ್ಬ ಒಬ್ಬ ಜೈನನ್ನು ತೆಕ್ಕೊಡಿ. ಜೈನರು ಮಂಜುನಾಥನನ್ನು ಒಪ್ಪುವುದಿಲ್ಲ, ಜೈನರು ಒಪ್ಪುವುದು ಮಹಾವೀರನನ್ನು, ಬಾಹುಬಲಿಯನ್ನ ಆರಾಧನೆ ಮಾಡುವುದು. ಈಗ ನಾನಾದ್ರಷ್ಟೇ ಧರ್ಮಸ್ಥಳದಲ್ಲಿರುವ ಒಂದು ಮಂಜುನಾಥೇಶ್ವರ ದೇವಸ್ಥಾನ ಅದು ಹಿಂದೂಗಳದ್ದು ಜೈನರದಲ್ಲ ಅಂತ ಹೇಳಿಕೆ ಕೊಟ್ಟದ್ದೇ ನಾನು. ಹತ್ತು ಜನದಲ್ಲಿ ಮಧ್ಯೆ ಇರುವಾಗ ಹಿಂದೂ ಸಂಪ್ರದಾಯವನ್ನು ಗೌರವಿಸುವುದು ಜೈನ ಸಮುದಾಯ. ಜೈನರು ಕೂಡ ಮೂರ್ತಿ ಪೂಜೆಯನ್ನು ಒಪ್ಪಲಿಕ್ಕೆ ಶುರು ಮಾಡಿದ್ದು ಯಾವಾಗ? ಅದಕ್ಕಿಂತ ಮುಂಚೆ ಜೈನರು ಕೂಡ ಮೂರ್ತಿ ಪೂಜೆ ಮಾಡುವವರಲ್ಲ.